ಕನ್ನಡದ biggest reality show Bigg Boss ಅಪಾರ ಪ್ರೇಕ್ಷಕರ ಬಳಗವನ್ನು ಹೊಂದಿದೆ. ಬಿಗ್ ಬಾಸ್ ಸೀಸನ್ 11 ಶುರುವಾದರೆ ಸಾಕು, ಜನರು ಬಿಗ್ ಬಾಸ್ ಜಪದಲ್ಲಿ ಮುಳುಗಿ ಹೋಗ್ತಾರೆ. ಪ್ರತಿ ವಾರ ಕಿಚ್ಚ ಸುದೀಪ್ ವೀಕೆಂಡ್ ಶೋ ನೋಡಲು ಕಾಯುತ್ತಿರುತ್ತಾರೆ. ಸ್ಪರ್ಧಿಗಳನ್ನು ಸುದೀಪ್ ತರಾಟೆಗೆ ತೆಗೆದುಕೊಳ್ಳುವ ಪರಿ ಈ ಶೋ ಹೈಲೈಟ್ ಆಗಿರುತ್ತೆ. ಈ ವಾರ ಬಿಗ್ ಬಾಸ್ ಮನೆಗೆ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ದಾರೆ. ಶೋಭಾ ಶೆಟ್ಟಿ ಹಾಗೂ ರಜತ್ ದೊಡ್ಮನೆಗೆ ಎಂಟ್ರಿ ಕೊಟ್ಟ ಮೊದಲ ವಾರವೇ ಸಖತ್ ಸೌಂಡ್ ಮಾಡಿದ್ರು. ಇಬ್ಬರ ಎಂಟ್ರಿ ಆಗ್ತಿದ್ದಂತೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಎಲಿಮಿನೇಟ್ ಆಗೋದು ಪಕ್ಕಾ ಅಂತ ಜನರು ಹೇಳ್ತಿದ್ರು. ಆದರೆ ಈ ವಾರ ಒಬ್ಬರೇ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನಲಾಗಿದೆ. ಈ ಬಾರಿ ನಾಮಿನೇಷನ್ ಪ್ರಕ್ರಿಯೆ ತುಂಬಾ ವಿಭಿನ್ನವಾಗಿ ನಡೆದಿತ್ತು. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಚೈತ್ರಾ ಕುಂದಾಪುರ್, ಉಗ್ರಂ ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಗೌತಮಿ, ಧರ್ಮ, ಹನುಮಂತು ನಾಮಿನೇಟ್ ಆಗಿದ್ದರು. ಮೋಕ್ಷಿತಾ ಹಾಗೂ ಹನುಮಂತು ಸೇಫ್ ಆಗಿದ್ದಾರೆ. ಈ ಸ್ಪರ್ಧಿಗಳಲ್ಲಿ ಒಬ್ಬರ ಬಿಗ್ ಬಾಸ್ ಜರ್ನಿ ಈ ವಾರ ಅಂತ್ಯಗೊಂಡಿದೆ. ನವಗ್ರಹ ಸಿನಿಮಾದ ನಟ, ಹಿರಿಯ ನಟ ಕೀರ್ತಿರಾಜ್ ಮಗ ಧರ್ಮ ಕೀರ್ತಿರಾಜ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಮನೆಯಿಂದ ಧರ್ಮ ಔಟ್ ಎನ್ನುವ ಪೋಸ್ಟ್ಗಳು ಹರಿದಾಡ್ತಿವೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಬಳಿಕ ಧರ್ಮ ಹೆಚ್ಚೇನೂ ಸದ್ದು ಮಾಡಲಿಲ್ಲ. ಟಾಸ್ಕ್ ಹಾಗೂ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳುವ ವಿಚಾರದಲ್ಲಿ ಮುಂದೆ ಬರಲಿದೆ. ಸೈಲೆಂಟ್ ಆಗಿಯೇ ಇರ್ತಿದ್ರು ಧರ್ಮ ಕೀರ್ತಿರಾಜ್. ಸ್ಪರ್ಧಿಗಳ ಜೊತೆ ಒಳ್ಳೆ ಸ್ನೇಹ ಹೊಂದಿದ್ರು. ಯಾರ ಜೊತೆ ಕಿತ್ತಾಡದೆ ತಾನಾಯ್ತು ತನ್ನ ಪಾಡಾಯ್ತು ಅಂತ ಇದ್ದಿದ್ದೇ ಧರ್ಮನಿಗೆ ಮುಳುವಾಯ್ತು ಅಂತ ಜನರು ಹೇಳ್ತಾರೆ. ಧರ್ಮ ಕೀರ್ತಿರಾಜ್ ಕಿಚನ್ನಲ್ಲಿ ಹೆಚ್ಚು ಸಮಯ ಕಳೀತಿದ್ದ ಧರ್ಮ ಹೆಚ್ಚಾಗಿ ಅನುಷಾ ಹಾಗೂ ಐಶ್ವರ್ಯ ಜೊತೆ ಇರ್ತಿದ್ರು. ಅನುಷಾ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎನ್ನುವಂತೆ ನಡೆದುಕೊಂಡಿದ್ದು ಉಂಟು. ಐಶ್ವರ್ಯಗೂ ಧರ್ಮ ಮೇಲೆ ಲವ್ ಆಗಿತ್ತು ಅಂತ ದೊಡ್ಮನೆಯಲ್ಲಿ ಗುಸುಗುಸು ಶುರುವಾಗಿತ್ತು. ಬಳಿಕ ಐಶು ಇದ್ದಕ್ಕಿದ್ದಂತೆ ಧರ್ಮನಿಂದ ದೂರ ಸರಿದ್ರು. ಧರ್ಮ ಕೀರ್ತಿರಾಜ್ ಅವರಿಂದ ಐಶ್ವರ್ಯ ದೂರವಾಗ್ತಿದ್ದಂತೆ ಅನುಷಾ ರೈ ಮತ್ತಷ್ಟು ಹತ್ತಿರವಾಗಿದ್ರು. ಕಳೆದ ವಾರ ಅನುಷಾ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ರು. ಈ ವಾರ ಧರ್ಮ ಕೀರ್ತಿರಾಜ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನಲಾಗುತ್ತಿದೆ. ಅನುಷಾ ಜೊತೆಯಲ್ಲಿ ಹೋಗಬಹುದಿತ್ತು ಎಂದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಬರ್ತಿದೆ. ಈ ವಾರ ಆಟ ಮುಗಿಸಿ ಧರ್ಮ ಕೀರ್ತಿರಾಜ್ ದೊಡ್ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನಲಾಗುತ್ತಿದೆ. ಇವತ್ತಿನ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಎಪಿಸೋಡ್ನಲ್ಲಿ ಅಧಿಕೃತ ಘೋಷಣೆ ಹೊರಬೀಳಲಿದೆ.